ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ. ನಾನಿವತ್ತು ಚಿಕನ್ನಲ್ಲಿ ಮೊಟ್ಟೆ, ಗುಂಡ್ಕಾಯಿ ಮತ್ತು ಲಿವರು ಇದರಲ್ಲಿ ಒಂದು ವಿಶೇಷವಾದ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದೇ ಹೆಂಗೆ ಮಾಡೋದು ಅಂತ ಬನ್ನಿ ಹೇಳ್ತೀನಿ. ಮೊದಲಿಗೆ ನಾವು ಒಂದೆರಡು ಸ್ಪೂನಷ್ಟು ಎಣ್ಣೆ ಬಿಟ್ಟು ಅದಕ್ಕೆ ಕರಿಬೇವು ಹಾಕಿ ಮತ್ತು ಒಂದು ಚಿಕ್ಕ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಮೂರನ್ನೂ ಈರುಳ್ಳಿ ಒಂಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಮತ್ತು ಇದೆಲ್ಲ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಈ ರೆಸಿಪಿ. ನೀವು ಒಂದ್ಸಲ ಮಾಡ್ಕೊಂಡು ಊಟ ಮಾಡಿ. ನಾವು ನಾರ್ಮಲಾಗಿ ಏನು ಚಿಕನ್ ತಂದಿರ್ತೀವಿ ಅದರಲ್ಲೇ ಇರುತ್ತಲ್ಲ ಈ ಪಾರ್ಟ್ಸ್ಗಳೆಲ್ಲ, ಅದನ್ನೇ ನಾವು ಸಪ್ರೇಟ್ ಇಟ್ಕೊಂಡು ಈ ಥರ ಮಾಡಬೇಕು. ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಇದಕ್ಕೆ ಗ್ರೀನ್ ಮಸಾಲ ಏನಪ್ಪ ಅಂತ ಅಂದರೆ, ನಾನು ಆಲ್ರೆಡಿ ಚಿಕನ್ ಸಾಂಬಾರಿಗೆ ಮಸಾಲ ಹಾಕೋದೆಲ್ಲ ತೋರಿಸ್ಕೊಟ್ಟಿದ್ದೀನಲ್ವ, ಅದರಲ್ಲಿ ಆ ಚಿಕನ್ನಲ್ಲಿ ಗ್ರೀನ್ ಮಸಾಲ ಹಾಕ್ತೀನಲ್ಲ, ಅದನ್ನು ಒಂದು ಸ್ಪೂನಷ್ಟು ಎತ್ತಿಟ್ಕೊಂಡು, ಮತ್ತು ಕಾಯಿ ಖಾರದ ಪುಡಿ ಇದೆಲ್ಲನ ರುಬ್ತೀವಲ್ಲ, ಅದು ಒಂದೆರಡು ಸ್ಪೂನಷ್ಟು ಎತ್ತಿಟ್ಕೋಬೇಕಾಗುತ್ತೆ. ಈ ಈರುಳ್ಳಿ ಒಂಬಣ್ಣ ಬಂದಮೇಲೆ ನಾವು ಗ್ರೀನ್ ಮಸಾಲ ಮತ್ತು ರೆಡ್ ಕಾಯಿ ರುಬ್ಕೊಂಡಿರೋ ಮಸಾಲ ಅದೆರಡನ್ನು ಸೇರಿಸ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಅದಾದಮೇಲೆ ನಾವು ಇಲ್ಲಿ ಕಾಳು ಅಂತ ಅಂದ್ಬಿಟ್ಟು ಅವರೆಕಾಳು, ಬಟಾಣಿ ಕಾಳು ಇದೆಲ್ಲನ ಹಸಿ ಸೀಸನ್ ಟೈಮಲ್ಲಿ, ಹಸಿ ಕಾಳು ಸೀಸನ್ ಟೈಮಲ್ಲಿ ಹಾಕ್ಬೋದು. ಬಟ್ ನನ್ನ ಹತ್ರ ಈಗ ಇಲ್ಲ ಅನ್ನೋದಕ್ಕೆ ಕಾರಣ ನಾನು ಕಡಲೆಬೇಳೆನ ಒಂದು ಅರ್ಧ ಕಪ್ನಷ್ಟು ನುನಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಈ ಏನು ಪಾರ್ಟ್ಸ್ಗಳಿದ್ದಾವೆ, ಮೊಟ್ಟೆ ಮತ್ತು ಲಿವರು, ಗುಂಡ್ಕಾಯಿ ಇದೆಲ್ಲನೂ ನೀಟಾಗಿ ವಾಶ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಏನು ಕುದೀತಾ ಐತೆ ಮಸಾಲ ಅದಕ್ಕೆ ಸೇರಿಸಿ ಚೆನ್ನಾಗಿ ಒಂದು 5 ನಿಮಿಷ ಅದೇ ಮಸಾಲದಲ್ಲಿ ಕುದಿಸ್ಬೇಕಾಗತ್ತೆ. ಇದನ್ನು ನಾರ್ಮಲಾಗಿ ಬೇಯಿಸೋಕ್ಕಾಗಲ್ಲ, ಯಾಕೆ ಅಂತ ಅಂದರೆ ಮೊಟ್ಟೆದು ಗುಂಡ್ಕಾಯಿ ಎಲ್ಲ ಗಟ್ಟಿ ಇರೋದ್ರಿಂದ ನಾರ್ಮಲಾಗಿ ಬೆಂದರೆ ಅದು ಬೇಗ ಬೇಯಲ್ಲ. ಹಾಗಾಗಿ ನಾನು ಕುಕ್ಕರ್ಗೆ ಹಾಕಿ ಒಂದೆರಡು ವಿಷಲ್ ಹಾಕ್ತಾಯಿದ್ದೀನಿ. ತುಂಬ ರುಚಿಗೆ ಬರುತ್ತೆ. ನಾವು ನಾರ್ಮಲಾಗಿ ಮಟನಲ್ಲಿ ಏನು ಬೋಟಿ ಗೊಜ್ಜು ಆ ಥರ ಮಾಡ್ತೀವಿ ಅದೇ ರುಚಿ ಬರುತ್ತೆ. ಮಾಡೋ ಪ್ರೋಸೆಸ್ ಎಲ್ಲ ಅದೇ ರೀತಿ ಇರುತ್ತೆ. ಬಟ್ ಇದು ಚಿಕನ್ನಲ್ಲಿ ಏನು ಪಾರ್ಟ್ಸ್ಗಳಿದ್ದಾವೆ, ಲಿವರು, ಗುಂಡ್ಕಾಯಿ, ಮೊಟ್ಟೆ ಚೀಲ, ಇದರಲ್ಲಿ ಇದನ್ನು ಉಪಯೋಗಿಸ್ಕೊಂಡು ನಾವು ಇದೊಂದು ರೆಸಿಪಿ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ನಾವು ಮಟನ್ ಸಾಂಬಾರಿಗೆ ಹೆಂಗೆ ಸೈಡ್ ಡಿಶಾಗಿ ಬೋಟಿ ಗೊಜ್ಜು ಮಾಡ್ಕೋತೀವಿ ಆ ಥರ ಇದೂ ಇರುತ್ತೆ, ಅದೇ ಟೇಸ್ಟ್ ಇರುತ್ತೆ. ಚಿಕನ್ ಸಾಂಬಾರಿಗೆಲ್ಲ ಬೆಸ್ಟ್ ಇರುತ್ತೆ. ನೀವೊಂದು ಸಲ ಮಾಡ್ಕೊಂಡು ಊಟ ಮಾಡಿ, ತುಂಬ ರುಚಿಯಾಗಿರುತ್ತೆ. 2 ವಿಷಲ್ ಆದಮೇಲೆ ನಾನು ಸ್ವಲ್ಪ ಕಾಯಿ ತುರಿನ ಮೇಲೆ ಉದುರಿಸಿ ಸ್ವಲ್ಪ ಗಟ್ಟಿ ಬರೋ ಹದದಲ್ಲಿ ನಾನು ಕಾಯಿ ತುರಿನ ಮಿಕ್ಸ್ ಮಾಡಿ, ಸ್ವಲ್ಪ ಕಾಯಿ ತುರಿ ಜಾಸ್ತಿನೇ ಹಾಕಬೇಕಾಗುತ್ತೆ. ಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ಒಂದೊಂದು ರೆಸಿಪಿಗೆಲ್ಲ ಕಾಯಿನ ಹಾಕಿದರೆ ಅದು ಚೆನ್ನಾಗಿ ಬರಲ್ಲ ಅಲ್ವಾ, ಬಟ್ ಇದು ಹಂಗಲ್ಲ, ಕಾಯಿ ತುರಿ ಚೆನ್ನಾಗಿ ಹಾಕಿದರೆ ಸೂಪರಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ರುಚಿ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ನೀವೊಂದು ಸಲ ಮಾಡ್ಕೊಂಡು ಎಲ್ಲರೂ ಊಟ ಮಾಡಿ, ಸಖತ್ತು ಇಷ್ಟಪಡ್ತೀರಾ. ಮತ್ತು ರೆಸಿಪಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.